ಓಂ ನಮಃ ಶಿವಾಯ. ನಮಸ್ತೆ ವೀಕ್ಷಕರೇ, ನಾನು drvinutharajesh. ಎಂದಿನಂತೆ ಇವತ್ತು ಸಹ ಒಂದು ವಿಶೇಷವಾಗಿರುವಂತಹ ವಿಡಿಯೋ. ಎಲ್ರಿಗೂ ಡೌಟ್, ಮೇಡಮ್ ಈ ಪಿತೃದೋಷ ಅಂದ್ರೆ ಏನು, ಹೇಗೆ ಬರುತ್ತೆ, ಏನೇನೆಲ್ಲ ಇದಕ್ಕೆ ಇನ್ಕ್ಲೂಡ್ ಆಗುತ್ತೆ, ಕರೆಕ್ಟ್ ಅಲ್ವಾ? ಈಗ ಎಲ್ಲರೂ ಹೇಳ್ತಾರೆ ಏನೋ ಗ್ರಹಗತಿಗಳಿರುತ್ತೆ ಪಿತೃದೋಷ ಅಂತಾರೆ. ಬಟ್ ನೀವು ಹೇಳ್ತೀರಾ ಮೇಡಮ್ ನಾವು ವರ್ಷ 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 ಪಿತೃದೋಷಗಳಿಗೆ pitrupaksha ದ ದಿನ ಅವರಿಗೆ ನಾವು ಎಡೆ ಇಡುವಂಥದ್ದಿರಬಹುದು, ಅವರಿಗೆ ನಾವು ಪೂಜೆ ಮಾಡುವಂಥದ್ದಿರ್ಬೋದು, ಬ್ರಾಹ್ಮಣನ ಕರೆದು ನಾವು ತರ್ಪಣಗಳನ್ನ ಕೊಡುವಂಥದ್ದಿರ್ಬೋದು, ಪ್ರತಿಯೊಂದು ಮಾಡ್ತಾ ಇದ್ದೀವಿ. ಆದ್ರೂ ನಮ್ಗೆ ಯಾಕೆ ಪಿತೃದೋಷ ಇದೆ ಅಂತ ಹೇಳ್ತಾರೆ. ಯಾವ ರೀತಿಯಲ್ಲಿ ಬರುತ್ತೆ ಈ ಪಿತೃದೋಷ? ಪ್ರಮುಖವಾಗಿ ನಾವು ಜಾತಕಗಳಲ್ಲಿ ನೋಡಿ ಹೇಳುವಂಥದ್ದು ಪಿತೃದೋಷ ಅಂದ್ರೆ ನಿಮ್ಮ ಲಗ್ನ ಕುಂಡಲಿಗಳನ್ನ ನೋಡಿ ಹೇಳುವಂಥದ್ದು ಫಸ್ಟ್ ಪಾಯಿಂಟಲ್ಲಿ ಹೇಳ್ತೀವಿ. ಸೆಕೆಂಡು, ನನಗೆ ಗೊತ್ತಿಲ್ಲ, ನನಗೆ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ, ಟೈಮಿಂಗ್ಸ್ ಗೊತ್ತಿಲ್ಲ, ಆದರೂ ನನಗಿರೋ ಸಮಸ್ಯೆಗಳನ್ನ ನೋಡಿ ನನಗೆ ಹೇಳ್ತಾರೆ ನಿಮಗೆ ಪಿತೃದೋಷ ಇರಬಹುದು, ಅದಕ್ಕೋಸ್ಕರ ಈ ರೀತಿ ಸಮಸ್ಯೆಗಳಾಗ್ತಾ ಇದೆ. ಸೊ ಯಾವ್ಯಾವ ಸಮಸ್ಯೆಗಳು ಪಿತೃದೋಷ ಅಂತ ಇದ್ದಾಗ ಏನೇನೆಲ್ಲ ನಮಗೆ ಸಮಸ್ಯೆ ಆಗತ್ತೆ? ಸಾಲಬಾಧೆ ಏನಾಗುತ್ತೆ, ಒಂದು ಸಾಲ ತೀರ್ಸೋಕ್ಕೆ ಮತ್ತೊಂದು ಮಾಡ್ತೀರಾ, ಮತ್ತೊಂದು ತೀರ್ಸೋಕ್ಕೆ ಮಗದೊಂದು ಮಾಡ್ತೀರಾ. ಇದೇ ರೀತಿಯಲ್ಲಿ ಒಂದನ್ನು ತೀರ್ಸಕ್ಕೆ ಹೋಗಿ ಇನ್ನೂ ಹೆಚ್ಚು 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 ಹೆಚ್ಚಾಗಿ ನೀವು ಸಾಲದಲ್ಲೇ ನೀವು ಸಿಕ್ಕಾಕೊಳ್ತಿರ್ತೀರ ಫಸ್ಟ್. ಎರಡನೇದು, ಮನೆಗಳಲ್ಲಿ ಅಂದರೆ ಶುಭ ಕಾರ್ಯಗಳು ನಡೀತಿರೋದಿಲ್ಲ. ಎಷ್ಟೇ ಪ್ರಯತ್ನ ಪಟ್ಟರು ನೀವು ನೋಡ್ಬೋದು, ಅಬ್ಸರ್ವ್ ಮಾಡಿ, ಇನ್ ಕೇಸ್ ಮದುವೆ ಆದ್ರೂ ಸಹ ಅವ್ರ ಮದುವೆ ಜೀವನ ಚೆನ್ನಾಗಿರೋದಿಲ್ಲ. ಕೆಲವು ಮನೆಗಳಲ್ಲಿ ಮದುವೆನೇ ಸಾಧ್ಯತೆ ಆಗೋದಿಲ್ಲ. ಎಷ್ಟೇ ನಾವು ಚ ಇದು ಮಾಡಲಿ, ಒಳ್ಳೆ ನಮ್ಮ ಹುಡುಗಿ ತುಂಬಾ ಚೆನ್ನಾಗಿದ್ದಾಳೆ, ತುಂಬಾ ಓದಿರೋಂಥವಳು, ಗುಣವಂತೆ, ತುಂಬಾ ಚೆನ್ನಾಗಿದೆ, ತುಂಬ ಫಂಟಾಸ್ಟಿಕ್ ಆಗಿದೆ ನಮ್ಮ ಹುಡುಗಿ ಜಾತಕ, ಆದರೂ ಸಹ ಹೆಣ್ಣು ಮಕ್ಳಿಗಾಗಲಿ ಗಂಡು ಮಕ್ಳಿಗಾಗಲಿ ಮದುವೆ ಯೋಗ ಸಿಗ್ತಿರೋದಿಲ್ಲ. ಆಗಿಲ್ವಾ ಹೇಳಿ? ನಿಮ್ಮ ಮನೆಗಳೆಲ್ಲ ಎಷ್ಟು ಕೇಸಸ್ ಇಲ್ಲ ಆ ಥರ. ಆದ್ರೂ ಬಲವಂತವಾಗಿ ಏನಾದ್ರು ನಿಮಗೆ ಮದುವೆ ಸೆಟ್ ಆಗೋಯ್ತು ಫಾರ್ ಎಕ್ಸಾಂಪಲ್, ಆದರೂ ಸಹ ಅಣ್ಣ ಇರ್ಬೋದು, ತಂಗಿ ಇರ್ಬೋದು, ಆ ಮನೇಲಿ ಯಾರು ಇರ್ಬೋದು, ಇನ್ಕ್ಲೂಡಿಂಗ್ ಅವ್ರ ತಾಯಿ, ಅವರ ಏನು ಅವ್ರ ಕಡೆಯಲ್ಲಿ, ಅವ್ರ ತಾಯಿ ಕಡೆಯಲ್ಲೆಲ್ಲ ಏನಾಗಿರುತ್ತೆ, ಸಿಂಗಲ್ ಪೇರೆಂಟಿಂಗ್ ಆಗಿಯೇ ಇದಾಗ್ತಿರುತ್ತೆ. ಅಂದರೆ ಅದೇ ರೀತಿಯಲ್ಲೇ ಸಂತತಿ ನಡೀತಿರುತ್ತೆ. ಮದುವೆ ಆಗುತ್ತೆ, ಡಿವೋರ್ಸ್ ಆಗ್ಬಿಡುತ್ತೆ, ಇಲ್ಲ ಮದುವೆ ಆಗುತ್ತೆ, ಹೆಂಡತಿ ಮನೇಲಿ ಇರೋಕ್ಕಾಗೋದಿಲ್ಲ, ಆಕೆ ಮನೆ ಬಿಟ್ಟು ಹೊಟ್ಟೋಗ್ತಾಳೆ, ಸೆಪರೇಷನ್ ಆಗೋಗುತ್ತೆ. ಆ ರೀತಿಯಲ್ಲಿ ಸಮಸ್ಯೆಗಳು. ಮೂರನೇದಾಗಿ ನೋಡುವಂಥದ್ದು ಮಕ್ಕಳ ವಿಚಾರದಲ್ಲಿ. ನೀವು ಎಷ್ಟೇ ಪ್ರಯತ್ನ ಪಡಿ ಮಕ್ಳ ಮಕ್ಕಳ ಯೋಗನೇ ಸಿಗ್ತಿರೋದಿಲ್ಲ, ಏನೂ ಸಮಸ್ಯೆ ಇರೋದಿಲ್ಲ. ನೀವು ಇವನ್ ಹೋಗ್ಬೋದು, ಹಾಸ್ಪಿಟಲ್ ಚೆಕ್ ಮಾಡಿಸ್ಬೋದು, ಡಾಕ್ಟರ್ ಹತ್ರ ಚೆಕ್ ಮಾಡಿಸ್ಬೋದು, ಡಾಕ್ಟರ್ ಹೇಳ್ತಾರೆ ಏನೂ ಪ್ರಾಬ್ಲಮ್ ಇಲ್ಲ, ಎಲ್ಲ ಚೆನ್ನಾಗಿದೆ. ಹೌದಪ್ಪ ಅಂತ ಹೇಳಿ ನೀವು ಜಾತಕ ವಿಶ್ಲೇಷಣೆ ಮಾಡ್ಸೋಕ್ಕೆ ಅಂತ ನೀವು ಆಸ್ಟ್ರಾಲಜಿ ಹತ್ರ ಹೋದ್ರೆ ಅವ್ರೇನು ಹೇಳ್ತಾರೆ, ಪಿತೃದೋಷ ಇದೆ, ಅದಕ್ಕೋಸ್ಕರ ಮಕ್ಕಳ ಒಂದು ಯೋಗ ನಿಮಗೆ ಸಾಧ್ಯತೆ ಆಗ್ತಾ ಇಲ್ಲ, ದೋಷನ ಪರಿಹಾರ ಮಾಡ್ಕೊಳ್ಳಿ. ಸೊ ಈಗ ಕೇಸಲ್ಲಿ ಏನಾಯಿತು, ತಂದೆ ತಾಯಿ ಇರ್ತಾರೆ, ನಾವು ಹೇಗೆ ಪಿತೃದೋಷಕ್ಕೆ ನಾವು ಹೇಗೆ ತರ್ಪಣಗಳನ್ನ ಬಿಡುವಂಥದ್ದು. So these are some examples. ಸಮಸ್ಯೆ ಯಾವ ರೀತಿ ಇರುತ್ತೆ, ಪಿತೃದೋಷ ಇದ್ದರೆ ಯಾವ ರೀತಿಯಾದ ನೀವು ಸಮಸ್ಯೆಗಳನ್ನ ಕಾಣ್ ಕಾಣಬಹುದು ಅನ್ನೋದಕ್ಕೆ. ಬನ್ನಿ ಇವಾಗ ನಾವು ನೋಡೋಣ ಯಾವ್ಯಾವ ರೀತಿಯಾದ ಪದ್ಧತಿಗಳನ್ನ ಆಚರಣೆ ಮಾಡ್ತಾರೆ. ಯೂಶಲ್ ಆಗಿ ಹೇಳ್ತಾರೆ ತರ್ಪಣ ಬಿಡುವಂಥದ್ದು ಇರ್ಬೋದು, ಪಿತೃ ಪಿತೃದೋಷದ ಒಂದು ಕೆಲಸ ಅಂದರೆ ಯಾವುದೇ ರೀತಿಯಾದ ಒಂದು ಪೂಜೆ ಕೈಂಕರ್ಯ ಏನೇ ನಡೆಸ್ಬೇಕಂದ್ರೆ ಗಂಡು ಮಕ್ಕಳೇ ಮಾಡಬೇಕು, ಹೆಣ್ಮಕ್ಳು ಮಾಡಬಾರ್ದು.
ನಿಜನಾ ಸುಳ್ಳ ಅಂತ ಹೇಳಿ. ಖಂಡಿತ ಹೌದು, ತರ್ಪಣಗಳನ್ನ ಬಿಡುವಂಥದ್ದು ಹೆಣ್ಮಕ್ಳ ಕೈಲಿ ಮಾಡ್ಸೋಕೆ ಸಾಧ್ಯ ಆಗೋದಿಲ್ಲ, ಸೊ ಮಾಡೋದಿಲ್ಲ. ಆದರೂ ಸಹ ನಾನು ಕೊಡ್ತಕ್ಕಂತಹ ಸರಳ ಪರಿಹಾರ ಯಾರು ಬೇಕಾದ್ರೂ ಮಾಡ್ಬೋದು. ತಿಳಿಸ್ಕೊಡ್ತೀನಿ, ಎಂಡ್ ಆಫ್ the ವಿಡಿಯೋವರೆಗೂ ತಿಳಿಸ್ಕೊಡ್ತೀನಿ ಏನು ಆ ಪರಿಹಾರ, ಹೇಗೆ ನೀವು ಸರಳವಾಗಿ ಪಿತೃದೋಷದ ಒಂದು ನಿವಾರಣೆಯ ಈ ಮಹಾಲಯ ಅಮಾವಾಸ್ಯದಲ್ಲಿ ನಡೆಸಬಹುದು ನಾನು ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಮೇಡಮ್, ನಾನು ನನ್ನ ಒಂದು ಕನ್ಸಲ್ಟೇಷನ್ ತಗೋಬೇಕು, ನನ್ನ ಒಂದು ನನಗೆ ಈ ಥರ ಸಮಸ್ಯೆಗಳಿದೆ, ಇದೆಲ್ಲ ನಿಜ, ನಾನು ಯಾವ ರೀತಿಯಲ್ಲಿ ನಾನು ಸರಳ ಪರಿಹಾರ ಮಾಡ್ಕೋಬೋದು, ಖಂಡಿತ ಮಾಡ್ಕೋಬಹುದು. ಸ್ಕ್ರಾಲ್ ಆಗ್ತಾ ಇರೋಂಥದ್ದು ಅಥವಾ ಡಿಸ್ಪ್ಲೇ ಆಗಿರೋಂಥ ನಂಬರ್ಗೆ ಕಾಲ್ ಮಾಡಿ, ನಮ್ಮ ಸ್ಟಾಫ್ ನಿಮಗೆ ಅಸಿಸ್ಟ್ ಮಾಡ್ತಾರೆ, ಹೇಳ್ತಾರೆ, ಗೈಡ್ ಮಾಡ್ತಾರೆ ಯಾವ ಥರ ನೀವು ನನ್ನ ಹತ್ರ ಕನ್ಸಲ್ಟೇಷನ್ ತೊಗೊಳ್ಬೋದು ಅಂತ ಹೇಳಿ. ಮತ್ತು ಇದುವರೆಗೂ ನನ್ನ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ನನ್ನ YouTube channel Star Destiny subscribe ಮಾಡ್ಕೊಳ್ಳಿ. ಹಾಗೂ ಮುಂಬರುವಂಥ ದಿನಗಳಲ್ಲಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ನೋಟಿಫಿಕೇಶನ್ಗೋಸ್ಕರ, ಹಾಗೂ ನಿಮ್ಮ ಫ್ರೆಂಡ್ಸ್ ಹತ್ರ ಶೇರ್ ಮಾಡಿ. ಸೊ ಬನ್ನಿ, ಕೆಲವು ವಸ್ತುಗಳನ್ನ ಇಟ್ಕೊಂಡಿದ್ದೀನಿ, ಸೊ ಖಂಡಿತ ತಿಳಿಸ್ಕೊಡ್ತೀನಿ. ಸೊ ನಾನು ಹೇಳ್ತಾ ಇದ್ದೆ ಯಾವ್ಯಾವ ರೀತಿಯಲ್ಲಿ ಮಾಡ್ತಾರೆ. ಸೊ ತರ್ಪಣಗಳನ್ನ ಬಿಡುವಂತಹ ರೀತಿಯಲ್ಲಿ ಪಿತೃದೋಷ ನಿವಾರಣೆ ಮಾಡುವಂಥದ್ದು ಇದೆ. ಆದರೂ ಸಹ ಎಷ್ಟೋ ಕೇಸಸಲ್ಲಿ ಹಂಗೆ ಮಾಡಿದ್ರೂ ಪಿತೃದೋಷ ನಿವಾರಣೆ ಆಗ್ತಿರೋದಿಲ್ಲ. ಸಮಸ್ಯೆಗಳು ಖಂಡಿತ ಇದ್ದೇ ಇರುತ್ತೆ. ವರ್ಷಕ್ಕೊಮ್ಮೆ ನಾನು ಕರೆಕ್ಟಾಗಿ ಎಕ್ಸಾಕ್ಟ್ ಅವ್ರು ಸತ್ತಿರೋ ದಿನಾನೇ ಆ ಒಂದು ತಿಥಿಯನ್ನೇ ನಾನು ಫಾಲೋ ಮಾಡ್ತೀನಿ, ನಾನು ಪಿತೃದೋಷದ ನಿವಾರಣೆಗೆ ಸರ್ ತರ್ಪಣಗಳನ್ನ ಮಾಡ್ತಾ ಇದ್ದೀನಿ, ಆಗೋದಿಲ್ಲ. ಎರಡನೇದು, ಸುಮಾರು ಜನ ಈ ಒಂದು ಸಮಯದಲ್ಲಿ ಗಯಾಗೆ ಹೋಗುವಂಥದ್ದಿರ್ಬೋದು, ಕಾಶಿಗೆ ಹೋಗುವಂಥದ್ದಿರ್ಬೋದು, ಅಲ್ಲಿ ಹೋಗಿ ಪಿತೃದೋಷ ನಿವಾರಣೆ ಮಾಡ್ಕೊಂಡು ಬರುವಂಥದ್ದು ಕೂಡ ಮಾಡ್ತಾರೆ. ಅದೇ ಅದೇ ಕೆಲಸಕ್ಕೆ ಈ ದಿನಗಳಲ್ಲಿ ಅವ್ರು ಅದನ್ನ ಆಯ್ಕೆ ಮಾಡ್ಕೋತಾರೆ. ಈ ರೀತಿಯಲ್ಲಿ ಹೋಗಿ ಪಿತೃದೋಷ ನಿವಾರಣೆ ಮಾಡ್ಕೊಂಡು ಬರ್ತಾರೆ. ಖಂಡಿತ ಮಾಡ್ಬೋದು, ಅದು ಕೂಡ ಸಾಧ್ಯತೆ ಇದೆ. ಸೊ ನಿಮ್ಗೆ ಅನುಕೂಲ ಇದೆ, ಹೋಗಿ ಮಾಡಬಹುದು, ಖಂಡಿತ ಮಾಡಬಹುದು, that's not a problem. ಪಿತೃದೋಷ ಅನ್ನುವಂಥದ್ದು ಯಾಕೆ ಬರುತ್ತೆ ಫಸ್ಟ್ ಆಫ್ ಆಲ್? ಹಂಗಾದ್ರೆ ನಾವು ನಮ್ಮ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಂಡಿಲ್ವಾ? ಸೊ ಅವರಿಂದ ನಾವು ಶಾಪಿಸ್ತರಾಗಿರ್ತೀವ? ಯಾಕೆ ಹಂಗಾಗತ್ತೆ? ನಿಮ್ಮ ಹಿಂದಿನ ಜನ್ಮಗಳಲ್ಲಿ ಅಥವಾ ಅದರ ಹಿಂದಿನ ಜನ್ಮಗಳಲ್ಲಿ ಯಾವತ್ತು ಯಾವುದೋ ಒಂದು ಜನ್ಮದಲ್ಲಿ ಇರ್ಬೋದು. See, it's all relevant to past life. ಇದು ನಮ್ಮ ಒಂದು ಹಿಂದಿನ ಜನ್ಮ, ಪೂರ್ವ ಜನ್ಮದಲ್ಲಿ ಏನಾಗಿರುತ್ತೆ ಅದರ ಮೇಲೆ ತುಂಬಾನೇ ಡಿಪೆಂಡ್ ಆಗುತ್ತೆ. ಈ ಜನ್ಮದಲ್ಲಿ ಮೇಡಮ್ ನಾನು ನನ್ನ ತಂದೆ ತಂದೆ ತಾಯಿಗಳನ್ನ ತುಂಬಾನೇ ಚೆನ್ನಾಗಿ ನೋಡ್ಕೊಂಡಿದ್ದೀನಿ, ಅವ್ರಿಗೆ ಏನೆಲ್ಲ ಅನುಕೂಲ ಬೇಕು ಎಲ್ಲನೂ ನಾನು ಮಾಡಿದ್ದೀನಿ, ಆದರೂ ನನಗೆ ಪಿತೃದೋಷ ಇದೆ ನನ್ನ ಜಾತಕದಲ್ಲಿ. ಯಾಕೆ ಹಾಗೆ ಬರುತ್ತೆ? ನಿಮ್ಮ ಹಿಂದಿನ ಕರ್ಮಗಳಿಂದ ನಿಮಗೆ ಅದು ಖಂಡಿತ ಫಾಲೋ ಆಗಿರುತ್ತೆ, ಅದಕ್ಕೋಸ್ಕರ ಬಂದಿರುತ್ತೆ. ಬರೀ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂದರೆ ಮಾತ್ರನೇ ಪಿತೃದೋಷ ಬರೋದಿಲ್ಲ. ಅಮಾಯಕ ಪ್ರಾಣಿಗಳನ್ನ ನೀವು ಸರಿಯಾಗಿ ನೋಡ್ಕೊಂಡಿಲ್ಲ, ಎಷ್ಟೋ ಕೇಸಸಲ್ಲಿ ಹೊಡೆಯುವಂಥದ್ದು ಮಾಡುತ್ತೆ, ನಾಯಿಗಳನ್ನ ಹೊಡಿತಾರೆ, ಅದನ್ನ ಅಚ್ಚ ಏನೋ ಹೊರಗ ಹೊರಗೆಸಿತಾರೆ, ಅದಕ್ಕೆ ಕಲ್ಲುಗಳನ್ನ ಎಸಿತಾರೆ, ನೋವು ಕೊಡ್ತಾರೆ, ಹಸು ಹಸುವಿಗೆ ನೋವು ಕೊಡ್ತಾರೆ, ಅದನ್ನ ಕಡಿಯುವಂಥದ್ದು ಇರ್ಬೋದು, ಏನೇನೋ ಬಿಡಿ, ಯಾವುದೇ ಆಗಿರಲಿ ಇನ್ನೋಸೆಂಟ್ ಅನಿಮಲ್ಸ್ಗೆ, ಮೂಕ ಪ್ರಾಣಿಗಳಿಗೆ ನೀವು ಯಾವಾಗ ನೋವು ಕೊಡ್ತೀರಾ ಅದನ್ನೂ ಸಹ ಪಿತೃದೋಷ ಅಂತಲೇ ಕನ್ಸಿಡರ್ ಆಗುತ್ತೆ. ಗೊತ್ತಿತ್ತಾ ಇದು? ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ನಾಯಿ ಇರುತ್ತೆ, ಹೋಗು ಅಂತ ಆಚಾಡ್ತೀರಾ, ಹೌದು ಅಲ್ಲ, ಏ ಹೋಗು ಓಕೆ ಫೈನ್, ಬಟ್ ಏನಾಗ್ತದೆ, ಕಲ್ಲು ಎಸೆದಿರಾ, ಅದಕ್ಕೆ ಇನ್ನೂ ಇನ್ನೂ ಮೂಕ ಪ್ರಾಣಿ ಏನೂ ಮಾಡಲ್ಲ, ಏನು ಮಾಡುತ್ತೆ? ಏನೋ ನಿಮ್ಮ ಒಂದು ಕೋಪ ಅದ್ರ ಮೇಲೆ ಹೇಳ್ತಾರಲ್ಲ, ಬ್ರಹ್ಮಾಸ್ತ್ರ ಅನ್ನೋ ಥರ, ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಥರ ಅದ್ರ ಮೇಲೆಲ್ಲ ಏನೇನೋ ಇದು ಮಾಡ್ತೀರಾ, ಏನು ಕಲ್ಲು ಕಲ್ಲು ಹಾಕೋದಿರೋದು, ಓಡಿಸೋವಂಥದ್ದು, ಅದಕ್ಕೆ ನೋವಾಗೋ ರೀತಿಯಲ್ಲೆಲ್ಲ ಮಾಡ್ತೀರಾ. ಸೊ ಅವೆಲ್ಲನೂ ಕೂಡ ಪಿತೃದೋಷಕ್ಕೆ ಖಂಡಿತ ಕಾರಕ ಆಗತ್ತೆ. ಸೊ ನೀವೇ ಅದಕ್ಕೋಸ್ಕರನೇ ಸಾತ್ವಿಕವಾದ ಜೀವನ ಮತ್ತು ಆದಷ್ಟು ಯಾರಿಗೂ ನೋವು ಕೊಡದಿರೋ ಜೀವನ ಮಾಡುವಂಥದ್ದು ತುಂಬಾ ಒಳ್ಳೆಯದು. ಮನಸ್ಸಿಗೆ ನೋವು ಕೊಡುವಂಥದ್ದು ಕೂಡ ತುಂಬಾ ಕೆಟ್ಟದ್ದು, ನೆಗೆಟಿವ್ ವೈಬ್ರೇಷನ್ಸ್ ಎಲ್ಲ ಅಟ್ರಾಕ್ಟ್ ಆಗೋಕ್ಕೆ. ಸೊ ನಿಮ್ಗೆ ಹೇಳ್ತಾ ಇದ್ರೆ ಸುಮಾರು ನಿಮಗೆ ಅದ್ರದ್ದು ಎಕ್ಸಾಂಪಲ್ಸ್ ಬಂದೇ ಬರುತ್ತೆ. ಸೊ ಬನ್ನಿ, ಸರಳವಾಗಿ ಈಗ ನೋಡೋಣ ಯಾವ ರೀತಿ ನಾವು ಪರಿಹಾರ ಮಾಡ್ಕೊಳ್ಳೋಂಥದ್ದು. ಸೊ ಮುಖ್ಯವಾಗಿ ಇಷ್ಟು ದಿನಗಳಲ್ಲಿ ಹದಿನೈದು ದಿನ ಸಿಗುತ್ತೆ ಸಿಕ್ಕಿರುತ್ತೆ ನಿಮಗೆ. ಯಾವುದೋ ಒಂದು ತಿಥಿನ ನೀವು ಆಯ್ಕೆ ಮಾಡ್ತೀರಾ, ನಿಮ್ಮ ಹಿರಿಯರು ಯಾವತ್ತು ಸಾವನ್ನು ಅಪ್ಪಿರ್ತಾರೆ ಆ ದಿನದಲ್ಲಿ ತರ್ಪಣಗಳ ಕಾರ್ಯಗಳು, ಶ್ರಾದ್ದ ಕಾರ್ಯನೆಲ್ಲ ನೀವು ನಡೆಸಿರ್ತೀರಾ. ಅವೆಲ್ಲ ಗೊತ್ತಿಲ್ಲ ಮೇಡಮ್, ನಾವು ಮಿಸ್ ಮಾಡಿದೀವಿ, ಅದೆಲ್ಲ ನನಗೇನೂ ಗೊತ್ತಿಲ್ಲ, ನಾನು ಅದೆಲ್ಲ ಯಾವುದು ಮಾಡಿಲ್ಲ, ಅಥವಾ ಮಾಡಿದ್ರೂ ಸಹ ನೀ ನಾನು ಹೇಳ್ತಾರಂಥದ್ದು ಒಂದು ಸರಳ ಪರಿಹಾರ ನೀವು ಯಾರು ಬೇಕಾದ್ರೂ ಮಾಡ್ಬೋದು. ಇದು ಗಂಡು ಮಕ್ಕಳು ಮಾಡ್ಬೋದು, ಹೆಣ್ಣು ಮಕ್ಕಳು ಮಾಡ್ಬೋದು. ಹೆಣ್ಮಕ್ಳಿಗೆ ಪಿತೃದೋಷ ಬರಲ್ವಾ? ಖಂಡಿತ ಬರುತ್ತೆ. ಯಾರು ಹೇಳಿದ್ದು ಬರಲ್ಲ ಅಂತ? ಬಂದೇ ಬರುತ್ತೆ. ಹಂಗಾರೆ ಅವ್ರು ತರ್ಪಣ ತರ್ಪಣಗಳು ಮಾಡೋಕ್ಕಾಗಲ್ಲ, ಶ್ರಾದ್ದ ಮಾಡೋಕ್ಕಾಗಲ್ಲ, ಮತ್ತೆ ಹೇಗೆ ಪಿತೃದೋಷ ನಿವಾರಣೆ ಮಾಡ್ಕೋಬಹುದು? ನಾನು ಹೇಳುವಂಥ ಸರಳ ಪರಿಹಾರದಿಂದ ಯಾರಿಗೆ ಬೇಕಾದ್ರೂ ಬರುತ್ತೆ ಅದು. ಇದೇ ರೀತಿಯಲ್ಲೇ ಅಂತಲ್ಲ, ಯಾರಿಗೆ ಬೇಕಾದ್ರೂ ಹೆಣ್ಣು ಮಕ್ಳಿಗೂ ಬರುತ್ತೆ, ಗಂಡು ಮಕ್ಳಿಗೂ ಬರುತ್ತೆ. ತರ್ಪಣ ಬಿಡ್ತಾ ಇರೋಂಥವ್ರು, ಶ್ರಾದ್ದ ಮಾಡ್ತಾ ಇರೋಂಥವ್ರಿಗೂ ಕೂಡ ಅದು ಕಾಣಿಸ್ಕೊಳ್ಳುತ್ತೆ ಪಿತೃದೋಷ ಇದೆ ಅಂತ ಹೇಳಿ. ನಾ ಹೇಳಿದ್ನಲ್ಲ ಎಕ್ಸಾಂಪಲ್ಸ್ ನಿಮಗೆ ಏನೇನೆಲ್ಲ ಪ್ರಾಬ್ಲಮ್ಸ್ ಇದೆ ಅಂತ, ಖಂಡಿತ ಆಗುತ್ತೆ. ಸೊ ನಾನು ಕೆಲವು ನಿಮಗೆ ವಸ್ತುಗಳು ಅಂದರೆ ನಾನು ತಂದಿದ್ದೀನಿ ಕರಿ ಎಳ್ಳು. ಸೊ ಕರಿ ಎಳ್ಳು ನಿಮಗೆ ಸಿಗುತ್ತೆ, ಅಂಗಡಿಯಲ್ಲಿ ಸಿಗುತ್ತೆ. ಸಿ ಇದ್ರಲ್ಲಿ ನೀವು ಯಾವುದು ಕೂಡ ಹುಡುಕಬೇಕು ಮೇಡಮ್ ನನಗೆ ಸಿಗದೇ ಇರುವಂಥದ್ದು ಅಂತ ಯಾವುದೂ ಇಲ್ಲ. ಎಲ್ಲ ನಮ್ಮ ಕಣ್ಮುಂದೆ ಕಾಣಿಸುವಂಥ ಸರಳ ಪರಿಹಾರಗಳು. ಕರಿ ಎಳ್ಳು ತಗೊಳ್ಳಿ, ಸಿಕ್ಕೇ ಸಿಗುತ್ತೆ ನಿಮಗೆ ಅಂಗಡಿಯಲ್ಲಿ. ಇದರಲ್ಲಿದೆ ಗಂಗಾಜಲ, ಇದನ್ನು ನೀವು ಗಂಧಿಕೆ ಅಂಗಡಿಯಲ್ಲಿ ಸಿಗುತ್ತೆ. ಗಂಗಾಜಲ ಯಾವ ರೀತಿ ಕಾಣಿಸುತ್ತೆ ಸಾಕು, ಚಿಕ್ಕದು ಸಾಕು. ನಾನೇ ದೊಡ್ಡ ಮಡಿಕೆ ತೊಗೊಂಬನ್ನಿ, ಬಿಂದಿಗೆ ತೊಗೊಂಬನ್ನಿ, ಖಂಡಿತ ಇಲ್ಲ. ಚಿಕ್ಕ ಒಂದು ಗಂಗಾಜಲ ಚಿಕ್ಕ ಪ್ಯಾಕೆಟ್ ಸಿಗುತ್ತೆ ನಿಮಗೆ ಗಂಧಿಕೆ ಅಂಗಡಿಯಲ್ಲಿ. ಮತ್ತು ನಾನು ಇಟ್ಕೊಂಡಿರೋಂತಹ ವಿಶೇಷವಾಗಿರುವಂತಹ ಕಲ್ ಸಕ್ಕರೆ, ಇಲ್ಲಿ ನಿಮಗೆ ಎರಡು ರೀತಿ ಬರುತ್ತೆ, ಈ ಕಲರು ಸಿಗುತ್ತೆ, ವೈಟ್ ಕಲರು ಸಿಗುತ್ತೆ. ಯಾವ ತೊಗೊಂಡ್ರು ಓಕೆ, ನೋ ಪ್ರಾಬ್ಲಮ್. ಇದೇ ತೊಗೋಬೇಕಾ ಮೇಡಮ್, ನಿಮ್ಗೆ ತೋರಿಸಿದ್ದೆ ನಾನು ಹಾಕಬೇಕಾ? ಖಂಡಿತ ಇಲ್ಲ. ಎಕ್ಸಾಂಪಲ್ಗೋಸ್ಕರ ನಿಮಗೆ ನಾನು ತೋರಿಸ್ತಾ ಇದ್ದೀನಿ ಅಷ್ಟೇ. ಈ ರೀತಿ ಕಲ್ ಸಕ್ಕರೆ ಸಿಗುತ್ತೆ, ತಗೊಳ್ಳಿ. ಹಾಲು, ಹಸಿ ಹಾಲು, ಈ ನಾಲ್ಕು ಐಟಮ್ಸು ಗೊತ್ತಾಯ್ತಲ್ಲ. ಕರಿ ಎಳ್ಳು, ಗಂಗಾಜಲ, ಮತ್ತು ಕಲ್ಲು ಸಕ್ಕರೆ, ಹಸಿ ಹಾಲು, ಈ ನಾಲ್ಕನ್ನು ಒಂದು ಮಿಶ್ರಣ ಮಾಡ್ಕೊಳ್ಳಿ. ಒಂದು ಗ್ಲಾಸ್ ತಗೊಳ್ಳಿ, ಕಾಪರ್ ಬೆಸ್ಟು, ಕಾಪರ್ ಗ್ಲಾಸ್ ತಗೊಳ್ಳಿ. ಅದರಲ್ಲಿ ಎಲ್ಲ ಒಂದು ನಾಲ್ಕು ಮಿಶ್ರಣ ಮಾಡ್ಕೊಳ್ಳಿ. ಎಷ್ಟೆಷ್ಟು ಒಂದೊಂದು ಸ್ಪೂನ್ ಹಾಕೋಬೋದು, ಜಾಸ್ತಿ ಏನಿಲ್ಲ. ಇದು ಒಂದು ಐದರಿಂದ ಆರು ಪೀಸಸ್ ಹಾಕೋಬೋದು. ನಿಮಗೆ ತೀರಾ ದಪ್ಪ ಇರೋ ಪೀಸಸ್ ಆದರೆ ಒಂದು ಎರಡು ಮೂರು ಪೀಸ್ ಸಾಕು. ಇಲ್ಲ ಚಿಕ್ಕ ಚಿಕ್ಕದು ನಾನು ಹೇಳಿದೆಲ್ಲ ವೈಟ್ ಕಲರ್ ಸಿಗುತ್ತೆ ನಿಮಗೆ, ಚಿಕ್ಕ ಚಿಕ್ಕ ಪೀಸಸ್ ಸಿಗುತ್ತೆ, ಒಂದು ಐದಾರು ಪೀಸಸ್ ಹಾಕ್ಬೋದು. ಗಂಗಾಜಲ ಇದೂ ಅಷ್ಟೇ, ಒಂದು ಚಿಕ್ಕ, ಇದೆಷ್ಟಿದೆ ನೋಡಿ, ಚಿಕ್ಕ ಬಾಟಲ್, ಚಿಕ್ಕ ಒಂದು ಕಾಪರ್ ವೆಸಲ್ ಅಷ್ಟೇ. ಅದರಲ್ಲೊಂದು ಮೂರು ನಾಲ್ಕು ಸ್ಪೂನ್ ಹಿಡಿಬೋದು ನೀರು ಅಷ್ಟೇ. ಸೊ ಅಷ್ಟೇ ಹಾಕ್ಕೊಳ್ಳಿ, ಜಾಸ್ತಿ ಏನಿಲ್ಲ, ತುಂಬ ತೀರಾ ಚಿಕ್ಕದಾಗೆ ಹಾಕ್ಕೊಳ್ಳಿ. ಈಗ ತರ್ಪಣ ಬಿಡುವಾಗಲೂ ಎಷ್ಟು ಬಿಡ್ತಾರೆ, ಒಂದೊಂದೇ ಸ್ಪೂನ್ ತಾನೇ ಕೊಡ್ತಾರೆ. ಸೊ ಅದೇ ರೀತಿಯಲ್ಲೇ ಒಂದು ಐದರಿಂದ ಆರು ಸ್ಪೂನ್ ಇದನ್ನ ಇಟ್ಕೊಳ್ಳಿ. ಇದು ಒಂದು ಎರಡು ಮೂರು ಪೀಸಸ್ ಹಾಕ್ಕೊಳ್ಳಿ. ಇದು ಕಲ್ಲು ಸಕ್ಕರೆ, ಮತ್ತು ಇದನ್ನು ಅಷ್ಟೇ ನೀವು ಎಣ್ಸೋಕ್ಕಾಗಲ್ಲ. ಸೊ ಹಾಗಾಗಿ ಒಂದಿಷ್ಟು ಇಷ್ಟಾದ್ರೂ ಸಾಕು ನಿಮಗೆ ಕರಿಎಳ್ಳು. ಇದನ್ನು ಯಾವುದೇ ರೀತಿಯಲ್ಲಿ ಎಷ್ಟು ಜನ ಇದ್ದಾರೆ ಅಷ್ಟು ಜನಕ್ಕೂ ನಾವು ತರ್ಪಣ ರೀತಿಯಲ್ಲಿ ಹಾಕೋಬೇಕಾ? ಖಂಡಿತ ಇಲ್ಲ. ಸೊ ನೀವು ಒಂದು ಒಂದು ಚಿಕ್ಕ ಒಂದು ಸ್ಪೂನ್ ಅಷ್ಟು ಹಾಕೊಂಡ್ರು ಖಂಡಿತ ಸಾಕು. ಮತ್ತು ಹಾಲು ಅಷ್ಟೇ, ಹಸಿ ಹಾಲು, ಇದಾಗಿರುವಂಥದ್ದಲ್ಲ, ಅಂದರೆ ಬಾಯ್ಲ್ ಆಗಿರುವಂಥದ್ದು ಅಥವಾ ಆಲ್ರೆಡಿ ನೀವು ಕಾಯಿಸಿರುವಂಥ ಹಾಲು ಹಾಕಬಾರ್ದು, ಹಸಿ ಹಾಲು ಬೆಳಿಗ್ಗೆನೇ ಮಾಡ್ಕೊಳ್ಳಿ. ಯಾವತ್ತು ಮಹಾಲಯ ಅಮಾವಾಸ್ಯೆ ದಿನ ಮೊದಲೇ ಸಿದ್ಧತೆ ಮಾಡ್ಕೊಳ್ಳಿ ಇದನ್ನೆಲ್ಲ. ಅದರ ಹಿಂದಿನ ದಿನನೇ ನೀವು ಇದನ್ನೆಲ್ಲ ತಂದು ಸಿದ್ಧತೆ ಮಾಡ್ಕೊಳ್ಳಿ. ಬೆಳಿಗ್ಗೆನೇ ಹೋಗಿ ಹುಡ್ ಹುಡ್ಕಾಟ ಮಾಡಬೇಡಿ. ಬೆಳಿಗ್ಗೆ ನೋಡಿದೆ ಮೇಡಮ್ ನನ್ನ ವಿಡಿಯೋ ಆಗೋಗಿತ್ತು, ಏನು ಮಾಡೋಕ್ಕಾಗೋದಿಲ್ಲ. ಸೊ ಮೊದಲೇ ಆದಷ್ಟು ಬೇಗ ಅದಕ್ಕೋಸ್ಕರನೇ ಹೇಳೋದು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ, ಸೊ that ನಾವು ವಿಡಿಯೋ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನೀವು ಮಾಡಿರಲ್ಲ, ಅದು ಯಾವಾಗೋ ನಿಮಗೆ ನೋಟಿಫಿಕೇಶನ್ ಬಂದಿರುತ್ತೆ. ಸೊ ಹಾಗಾಗಿ ಈ ರೀತಿಯಲ್ಲಿ ಮುಂಚಿತವಾಗಲೇ, ಯಾಕೆಂದರೆ ಪ್ರತಿಯೊಂದು ದಿನಾನೂ ತುಂಬಾ ವಿಶೇಷತೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ, ಹಿಂದೂ ಸಂಸ್ಕೃತಿಯಲ್ಲಿ. ನಮ್ಮ ಪ್ರತಿಯೊಂದು ದಿನದಲ್ಲೂ ನಾವು ಏನು ಬೇಕಾದ್ರೂ ನಮ್ಮ ಜೀವನಕ್ಕೆ ಬೇಕಾಗಿರೋ ರೀತಿಯಲ್ಲಿ ಯಾವ ರೀತಿಯಲ್ಲಿ ಬೇಕಾದ್ರೂ ನಾವು ಲೈಫ್ನ ಚೇಂಜ್ ಮಾಡ್ಕೋಬೋದು, ಪರಿಹಾರಗಳನ್ನ ಮಾಡ್ಕೋಬೋದು. So every day is important. So ಈ ರೀತಿ ನಾಲ್ಕು ಐಟಮ್ಸ್ನ ಮಿಶ್ರಣ ಮಾಡ್ಕೊಳ್ಳಿ. ಬೆಳಿಗ್ಗೆನೆ ಎದ್ದು ಒಂದು ಏಳುವರೆ ಮುಂಚಿತವಾಗಿ ಬೆಳಿಗ್ಗೆನೆ ಎದ್ದು ಆಲದ ಮರದ ಬುಡಕ್ಕೆ ಇದನ್ನೆಲ್ಲ ಹಾಕಿ ಬರಬೇಕು. ವೆರಿ ಸಿಂಪಲ್, ಕರೆಕ್ಟಾ? ಯಾವುದೇ ರೀತಿ ಪೂಜೆ ಮಾಡಬೇಕಂತಿಲ್ಲ, ಯಾವುದೇ ರೀತಿ ನೀವು ನಾನು ಇದನ್ನು ಮಾಡಬೇಕಂತಿಲ್ಲ. ಸಂಕಲ್ಪ, ನನಗೆ ಇರುವಂತಹ ಪಿತೃದೋಷ ನಿವಾರಣೆ ಆಗ್ತದೆ, ನನಗೆ ಇನ್ನು ಮುಂದೆ ಇರುವಂತಹ ದಿನಗಳು ತುಂಬಾನೇ ಸಮೃದ್ಧವಾಗಿರುವಂತಹ ಮತ್ತು ಅಭಿವೃದ್ಧಿವಾಗಿರುವಂತಹ ದಿನಗಳು ನನಗೆ ಬರ್ತಾ ಇದೆ ಅನ್ನುವಂತಹ ಒಂದು ಸ್ಟ್ರಾಂಗ್ ಸಂಕಲ್ಪ ಸಾಕು. ಇಷ್ಟನ್ನಿಟ್ಕೊಂಡು ಆಲದ ಮರ ಸಿಕ್ಕೇ ಸಿಗುತ್ತೆ, ನೀವು ಹುಡುಕಬೇಕು ಅಂತಿಲ್ಲ. ನಾವು ಬೇರೆ ದೇಶಕ್ಕೆ ಹೋಗ್ಬೇಕಾ ಆಲದ ಮರಕ್ಕೋಸ್ಕರ? ನಮ್ಮ ಭಾರತ ದೇಶದಲ್ಲಿ ಎಷ್ಟು ಆಲದ ಮರ, ಎಷ್ಟು ರೋಡ್ ರೋಡ್ಗೆಲ್ಲ ಆಲದ ಮರ ಇದೆ ಮೇಡಮ್, ಈಗೆಲ್ಲ ಕಡ್ದ್ಬಿಟ್ಟಿದ್ದಾರೆ. ಹೌದು, ಬಟ್ ಹುಡ್ಕೊಂಡು ಹೋಗಿ ಖಂಡಿತ ಸಿಗುತ್ತೆ. ಸೊ ಆಲದ ಮರದ ಬುಡಕ್ಕೆ ಆ ಮಿಶ್ರಣ ಪೂರ್ತಿನೇ ನೀವು ಅದಕ್ಕೆ ಹಾಕಬೇಕು. ಹಾಕ್ಬಿಟ್ಟು ಒಂದು ಇಪ್ಪತ್ತೊಂದು ಪ್ರದಕ್ಷಿಣೆ ಹಾಕಿ ಮನೆಗೆ ಬರುವಂಥದ್ದು ಇಷ್ಟೇ. ಮೊದಲು ಹಾಕಿ ನಂತರ ಪ್ರದಕ್ಷಿಣೆ ಮಾಡಿ ವಾಪಸ್ ತಿರುಗಿ ನೋಡಿದಿರಾ ಮನೆಗೆ ಬಂದ್ಬಿಡಿ. ಈವನ್ ನೀವು ಆಲ್ ಅದರವೇನು ಮಾಡ್ಕೋಬಹುದು, ಪ್ರದಕ್ಷಿಣೆ ಮಾಡಿ ಹಾಕಿ, ಅದ್ರ ತಿರುಗಿ ನೋಡ್ಬೇಡಿ, that's the main thing. ಮತ್ತೆ ನೀವು ಅದನ್ನ ತಿರುಗಿ ನೋಡ್ದಿರಾ ಮನೆಗೆ ವಾಪಸ್ ಹಿಂತಿರುಗುವಂಥದ್ದು. ಸಿಂಪಲ್ ಅಲ್ವಾ? ಮಾಡ್ತೀರಾ ಅಲ್ವಾ? ಮತ್ತೊಮ್ಮೆ ನೋಡಿ, ನಿಮಗೆ ಏನಾದ್ರು ಕನ್ಫ್ಯೂಷನ್ ಇತ್ತು ಅಂದರೆ ಸೊ ತುಂಬಾ ಈಸಿಯಾಗಿದೆ, ತುಂಬಾ simple and definitely I challenge ನಿಮಗೆ ಆ ಪಿತೃದೋಷದ ನಿವಾರಣೆ ಆಗೇ ಆಗುತ್ತೆ. ಖಂಡಿತ ಸಂಕಲ್ಪ ಸಹಿತ ನೀವು ಮಾಡಿತ್ತು ಅಂತಂದರೆ ಕಷ್ಟಗಳೆಲ್ಲನೂ ಕೂಡ ನಿವಾರಣೆ ಆಗುತ್ತೆ. ಇಷ್ಟು ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.